ಅಧ್ಯಕ್ಷ, ನಂದು ಏಳನೇದಿದೆ ಜ್ಯೋತಿಗಳು.
ಮಾನ್ಯ ಅಧ್ಯಕ್ಷರೇ,
ಏಳನೇದಾ? ಆಯ್ತಾಯ್ತು, ಕೋನರೆಡ್ಡಿ ಅವ್ರದ್ದು ಕರೆದಿದ್ದೀನಿ, ಅವ್ರು ಮುಗಿದ ಮೇಲೆ ನಿಮಗೆ ಕೊಡ್ತೇನೆ.
ಈಗಾಗಲೇ
ಅಲ್ಲ, ನಮ್ದು ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ರೆ ಹೆಂಗೆ?
ಆಯ್ತು ಆಯ್ತು, ಕೊಡಿಸ್ತೇನೆ
ರಾಜ್ಯದ ಮುಂಗಾರು ಮಳೆಯ ಆರ್ಭಟದಿಂದ ರಾಜ್ಯದಲ್ಲಿ ಕೊಚ್ಚಿ ಹೋದಂತ ಮತ್ತು ಬೆಳೆಗಳ ಬಗ್ಗೆ ಸರ್ಕಾರ ಪರಿಹಾರ ಕೊಡಬೇಕು ಅಂತ ಒತ್ತಾಯ ಮಾಡಿವಿ.
ಅಲ್ಲ, ಉತ್ತರ ಬಂದಿಲ್ಲ, ಪ್ರಸ್ತಾಪ ಮಾಡ್ತೀನಿ ಅವಕಾಶ.
ಉತ್ತರವನ್ನು ಕೊಟ್ಟಾರ ಸರ್.
ಸರ್, ಹೇಳ್ತಾರೆ, ಕೊಡ್ತಾರೆ.
ಆದ್ರೆ ಉತ್ತರದಲ್ಲಿ ಹೇಳ್ಯಾರ, ನಾವು ಪರಿಹಾರ ಕೇಂದ್ರ ಸರ್ಕಾರದ ಇದರಿಂದ ನಾವು ಇದು ಗೈಡ್ಲೈನ್ಸ್ ಪ್ರಕಾರ ಕೊಡ್ತೀವಿ ಅಂತ. ಆದ್ರೆ ರಾಜ್ಯ ಸರ್ಕಾರದಿಂದ ಈಗಾಗಲೇ ರಿಜೆಕ್ಟ್ ಮಾಡಕ್ಕೆ ಸರ್ ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿದ್ರೆ ಸಾಧ್ಯ ಐತೆ ಅಂತೇಳಿ ಅದಕ್ಕೆ ಸರ್ಕಾರ ಸ್ಪಷ್ಟೀಕರಣ ಮಾಡ್ಬೇಕಂತ ವಿನಂತಿಯನ್ನು ಮಾಡ್ತೇನೆ.
ಓಕೆ.
ಮಾನ್ಯ ಕೋನರೆಡ್ಡಿಯವರು, ಈಗ ನಾವೇನು ಪರಿಹಾರವನ್ನು ಕೊಡ್ತಾ ಇದ್ದೇವೆ, ಯಾಕಂದರೆ ರಾಜ್ಯದಲ್ಲಿ ಮುಂಗಾರು ಮಳೆಯ ಆರ್ಭಟ ಭಾಳಷ್ಟು ಆಯಿತು. ಆ ಕಾರಣಕ್ಕೆ ಭಾಳಷ್ಟು ರಸ್ತೆಗಳು ಕೊಚ್ಚಿ ಹೋದವು, ಸೇತುವೆಗಳು ದುರಸ್ತಿ ಪಡಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಬಂತು, ಬೆಳೆ ನಷ್ಟ ಆಯಿತು, ಮನೆಗಳು ಬಿದ್ದವು. ಆ ಹಿನ್ನೆಲೆಯೊಳಗೆ ಹೆಚ್ಚಿನ ಪ್ರಮಾಣದ ಪರಿಹಾರ ಕೊಡಬೇಕು ಅಂತೇಳಿ ಅವ್ರು ಕೇಳ್ತಾ ಇದ್ದಾರೆ. ತಮಗೂ ಗೊತ್ತಿದ್ದಾಗೆ ಮನೆ ಹಾನಿಯ ವಿಚಾರದಲ್ಲಿ ಅತಿ ಸಣ್ಣ ಪ್ರಮಾಣದ ಮನೆ ಹಾನಿಯಾಗಿದ್ದರೆ 6,500, ಸ್ವಲ್ಪ ಮಧ್ಯಮ ಪ್ರಮಾಣದ ಹಾನಿಯಾಗಿದ್ದರೆ 30,000, ಹೆಚ್ಚು ಪ್ರಮಾಣದ ಮನೆ ಹಾನಿಯಾಗಿದ್ದರೆ 50,000 ರೂಪಾಯಿದವರೆಗೆ ನಾವು ಈಗಾಗಲೇ ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಇದನ್ನು ಇನ್ನೂ ಹೆಚ್ಚು ಮಾಡಬೇಕು ಅನ್ನೋದು ನಿಮ್ಮ ಒತ್ತಾಯ ಅಂತೇಳಿ ನಾನು ಭಾವಿಸ್ಕೊತೀನಿ. ಅಲ್ಲದೆ ಬೆಳೆ ಪರಿಹಾರಕ್ಕೂ ಸಹಿತ ಹೆಚ್ಚಿನದಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು ಅಂಥೇಳಿ ತಾವು ಕೇಳ್ತಾ ಇದ್ದೀರಿ. ನಾನು ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರ ಜೊತೆಗೆ ಹಾಗೂ ಮುಖ್ಯಮಂತ್ರಿಗಳ ಜೊತೆಗೆ ಈ ಕುರಿತು ಮಾತಾಡ್ತೀನಿ. ನಾವು ನೀವು ಇದರ ಬಗ್ಗೆ ಚರ್ಚೆ ಮಾಡಿ ಏನು ಸಾಧ್ಯವೋ, ಯಾಕಂದರೆ ಕೇಂದ್ರ ಸರ್ಕಾರದಿಂದ ಭಾಳ ಕಡಿಮೆ ಪರಿಹಾರ ಬರ್ತಾ ಇದೆ, ತಾವು ಗಮನಿಸಬೇಕು. ನಮಗೆ ರಾಜ್ಯ ಸರ್ಕಾರದವರು ನಾವು 43,000 ಕೊಟ್ಟರೆ ಆ ವಿಪತ್ತು ಪರಿಹಾರ ನಿಧಿಯಿಂದ ನಮಗೆ ಕೇವಲ 6,500 ಮಾತ್ರ ಬರುತ್ತೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಪರಿಹಾರ ಕೊಡೋದು ಕೇಂದ್ರದಿಂದ ಸ್ಪಷ್ಟವಾಗಿರ್ತಕ್ಕಂಥ, ಸೂಕ್ತವಾಗಿರ್ತಕ್ಕಂಥ, ಸಮಂಜಸವಾಗಿರ್ತಕ್ಕಂಥ ಪರಿಹಾರದ ಅನುಕೂಲತೆ ಬರದೆ ಹೋದರೆ ಭಾಳ ಕಠಿಣ ಆಗುತ್ತೆ. ಅದಕ್ಕೆ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡೋಣ, ನಾವು ಚರ್ಚೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ತೀವಿ.
ಈಗ ಅದು ಏನಾಗಿದೆ ಸರ್, ಅದು ಕೇಂದ್ರ ಸರ್ಕಾರದ ಗೈಡ್ಲೈನ್ ಪ್ರಕಾರ ಸರ್.
ಅಧ್ಯಕ್ಷರೇ, 54,000 ಕೋಟಿ ಗ್ಯಾರಂಟಿ ಕೊಡ್ತಾರೆ. ಈ ರಿಲೀಫ್ ಕೊಡಕ್ಕಾಗಲ್ವ ಅಧ್ಯಕ್ಷರೇ? 54,000 ಗ್ಯಾರಂಟಿ ಕೊಡಕ್ ದುಡ್ಡಿದೆ. ಆ ರಿಲೀಫ್ ರೈತರು ರಿಲೀಫ್ ಕೊಡಕ್ಕಾಗೋದಿಲ್ವಾ?
ಅಲ್ಲ, ಕೇಂದ್ರದಿಂದಲೂ ತರಕ್ ಪ್ರಯತ್ನ ಮಾಡ್ರಲ್ಲ ಎಲ್ಲರೂ ಕೂಡಿ. ಈಗ ಬಹಳಷ್ಟು ಯೋಜನೆಗಳು ಅವ್ರ ಹೆಸರಿನಿಂದಲೇ ಅದಾವು.
ಅಲ್ಲ ಅಧ್ಯಕ್ಷ,
ಅದ್ರ ಬಗ್ಗೆ ಮನೆಗಳ ಬಗ್ಗೆ ಚರ್ಚೆನೂ ಕೂಡ ತಾವೆಲ್ಲ ಮಾಡ್ತೀರಿ. ಸ್ವಲ್ಪ ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಕೇಂದ್ರದಿಂದ ದುಡ್ಡು ತರಕ್ ಪ್ರಯತ್ನ ಮಾಡ್ರಿ.
ಕರೆಕ್ಟ್ ಕರೆಕ್ಟ್
ಅಲ್ಲ, ಭಾರತ ಸರ್ಕಾರದ ಮಂತ್ರಾಲಯ ದಿನಾಂಕ 17/7/2023 ಗೈಡ್ಲೈನ್ ಪ್ರಕಾರ ಸರ್, ಉದಾಹರಣೆಗೆ ನನ್ನ ಕ್ಷೇತ್ರದಲ್ಲಿ ಈ ಬಾರಿ ಆಗಸ್ಟ್ 1ರಿಂದ 11ರವರೆಗೆ 132 112 mm ಮಳೆಯಾಗಿದೆ.
ಕರೆಕ್ಟ್. ತೋರಿಸಿದ್ ಯಾರ್ದು?
ಆಮೇಲೆ ಹುಬ್ಬಳ್ಳಿ ತಾಲೂಕಿನಾಗ 21 ಮಿಲಿಮೀಟರ್ ಮಳೆ ಆಗಿದೆ, 51 ಅಣ್ಣಿಗೇರಿಯಲ್ಲಾಗಿದೆ. ಉದಾಹರಣೆ ನನ್ನ ಕ್ಷೇತ್ರದ್ದೇ ಇದೆ. ಅದ ಆಗಸ್ಟ್ 5ರಿಂದ 11ರವರೆಗೆ 834 mm ಮಳೆ ಆಗಿದೆ. ಅದೇ ರೀತಿಯಾಗಿ 456 ಅಣ್ಣಿಗೇರಿಯಲ್ಲಾಗಿದೆ, 139 ಹುಬ್ಬಳ್ಳಿ ತಾಲೂಕಿನಲ್ಲಿ ಆಗಿದೆ. ಅದಕ್ಕೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸೇತುವೆಗಳು, ರಸ್ತೆಗಳು ಒಂದು ಮೋರ್ ದನ್ 60% ಹಾಳಾಗಿದೆ. ಅದು ಕೂಡ ಸರ್ ಬೆಳೆ ಹಾನಿ 12,500 ಹೆಕ್ಟೇರ್ ಹಾಳಾಗಿದೆ ಅಂತ ಕೇಳಿವಿ. ಅದಕ್ಕೆ ಈ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ನಮಗ್ ಬಂದಂತ ಮಾಹಿತಿ ಪ್ರಕಾರ ಅವರು ಕೇಂದ್ರ ಮಂತ್ರಾಲಯದ ಏನೋ ಆದೇಶ ಐತಿ, ಅದರ ಪ್ರಕಾರ ಈಗ ಫಿಟ್ ಆಗುದಿಲ್ಲ. ಆ ಬೆಳೆ ಬೆಳೆದು ನಿಂತಿರ್ಬೇಕಂತ ಬೆಣ್ಣೆಳ ಕೊಚ್ಕೊಂಡು ಹೋದ್ಮೇಲೆ ಬೆಳೆ ಎಲ್ಲಿ ನಿಲ್ತಾವ ಸರ್ ಅವು? ಅದಕ್ಕೆ ಬೆಣ್ಣೆಳ್ಳ, ತುಪ್ರಿ ಹಳ್ಳ ನಮ್ಮಲ್ಲಿ ಒಂದು 10-20 ಹಳ್ಳಗಳು ಬರ್ತಾವ, ಆ ಎಲ್ಲ ಹಳ್ಳದಿಂದ ಕೊಚ್ಕೊಂಡು ಹೋಗ್ಬಿಟ್ಟಾವ. ಅದ್ರ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ವಿಶೇಷ ಪ್ರಕರಣ ಅಂತ ತಿಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಾಗೈತಿ ಅವನ್ನೆಲ್ಲ ಸೇರಿಸ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಕಳ್ಸಕ್ಕೆ ಒಪ್ಕೊಂಡಾರ. ಆ ಪ್ರಕಾರ ಸದನದಲ್ಲಿ ಕೂಡ ನಾನು ಮಾನ್ಯ ಈಗ ಕಾನೂನು ಸಚಿವರು ಏನು ಹೇಳಿದ್ರು ಅದಕ್ಕೆ ಅದನ್ನ ಸರಿಯಾಗಿ ಅದಕ್ಕೊಂದು ಮೀಟಿಂಗ್ ಮಾಡಿ, ಹೈ ಲೆವೆಲ್ ಒಂದು ಮೀಟಿಂಗ್ ಮಾಡಿ ಸಂಬಂಧಪಟ್ಟಂತ ಎಲ್ಲೆಲ್ಲಿ ಹಾನಿ ಆಗೈತಿ ಆ ಶಾಸಕರು ಕರೆದು ಒಂದು ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡಿಸಿ ಆ ದುಡ್ಡು ಬೆಳೆ ಪರಿಹಾರ ಕೊಡಿಸಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಂತ ತಮ್ಮ ಮೂಲಕ ಮನವಿಯನ್ನ ಮಾಡ್ತೇನೆ.
Okay okay
ರೋಡಿಂದ ಯಾರು ಕೊಡಿಸ್ತಾರ?
ಮಾನ್ಯ ಕೋನರೆಡ್ಡಿ ಅವರು ಬೆಣ್ಣೆ ಹಳ್ಳದ್ದು ಪ್ರಸ್ತಾಪ ಮಾಡಿದರು. ನಿಜ, ಶಿಗ್ಗಾಂವಿ, ಕುಂದಗೋಳ, ನವಲಗುಂದ, ನರಗುಂದ, ಹುಬ್ಬಳ್ಳಿ ಈ ತಾಲೂಕುಗಳಲ್ಲಿ ಆ ಹಳ್ಳ ಭಾಳ ಜೋರಾಗಿ ಬಂದು ಭಾಳ ದೊಡ್ಡ ಹಾನಿಯಾಗಿದೆ, ಬೆಳೆ ಹಾನಿಯಾಗಿದೆ, ಒಡ್ಡು ಕೊರತೆ ಆಗಿದೆ, ಭೂ ಕೊರತೆ ಆಗಿದೆ.
ಹುಬ್ಬಳ್ಳಿ ರೋಣ
ಹಾಗಾಗಿ ರೈತರದ್ದು ಲಕ್ಷ ಲಕ್ಷ ಇವತ್ತು ಹಾನಿಯಾಗಿದೆ, ನಷ್ಟ ಆಗಿದೆ. ಅದ್ರ ಬಗ್ಗೆ ನಾವು ವಿಶೇಷವಾದ ಪ್ರಕರಣವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಾಗಿರ್ತಕ್ಕಂಥ ಅಗತ್ಯತೆ ಐತಿ ಅಂತೇಳಿ ಅವರೇನು ವಾದ ಮಾಡ್ತಾ ಇದ್ದಾರೆ ಅದರಲ್ಲಿ ಸಾಕಷ್ಟು ಸತ್ವ ಇದೆ ಅಧ್ಯಕ್ಷರೇ. ಸೂಕ್ತವಾಗಿರ್ತಕ್ಕಂಥ ಪ್ರಸ್ತಾವನೆಯನ್ನು ಕಳಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಿನ ಹೆಜ್ಜೆಯನ್ನು ಇಡ್ತದೆ.
ಓಕೆ
ಸರ್, ಇನ್ನು 2 ದಿವಸ ಮಳೆ ನಿಲ್ಲದ ಇದ್ದಾರೆ ಸರ್, ಹೆಸರು ಬೆಳೆ ಒಂದು ಬರಂಗಿಲ್ಲ. ಆ ಪರಿಸ್ಥಿತಿಗೆ ಅಲ್ಲಿ ಮೆಡಿಕೆ ಹೊಡ್ಯಾಕತ್ತೇವೆ ಸರ್. ಅದ್ರ ಕೂಡ ಬೆಳೆಗಳು ಕೂಡ ಪೂರ್ತಿ ಆ ಮಳೆಯಿಂದ ಹೆಚ್ಚಾಗಿ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಬ್ರಿಡ್ಜ್ಗಳು ಸರ್, ಈಗ ನರಗುಂದ ಮತ್ತು ಶಲೋಡಿ ಮೇಲೆ ಏನು ಗದಗ ಕನೆಕ್ಷನ್ ಇತ್ತಲ್ಲ ಸರ್, ಅದಷ್ಟು ಕೂಡ ಸ್ಟಾಪ್ ಆಗಿದೆ. ಅದಕ್ಕೆ ದೊಡ್ಡ ಸಮಸ್ಯೆ ಇದೆ, ಒಂದು ವಿಶೇಷ ಗಮನ ಹರಿಸ್ಬೇಕಂತ ವಿನಂತಿ ಮಾಡ್ತೀನಿ.
ಇಲ್ಲ, ಕೋನರೆಡ್ಡಿಯವರ, ನೀವು ನಮ್ಮ ಹತ್ರ ಖಾಸಗಿಯಾಗಿನೂ ಮಾತಾಡಿದ ಹಾಗೆ
ಆಯಿತು.
Yes
ಈ ಬೆಣ್ಣೆಹಳ್ಳದ ಆ ಕಡೆ ಈ ಕಡೆಯಲ್ಲೆಲ್ಲ ನಿಮಗೆ ಬೆಳೆ ಇತ್ತು ಅಂತ ಸಹಿತ ಗೊತ್ತಾಗೋದಿಲ್ಲ.
yes sir, yes
ಅದ್ರ ಮೇಲೆ ರೇವೆ ಬಂದಿರ್ತದ, ಬೆಳೆ ಪೂರ್ಣ ಹೋಗ್ಬಿಟ್ಟಿರ್ತದ. ಆದರೆ ವಿಮಾ ಯೋಜನೆ, ಪರಿಹಾರ ಯೋಜನೆಗಳು ಬಂದಾಗ ಅಲ್ಲಿ ಬೆಳೆನೇ ಇಲ್ಲ ಅಂತ ಹೇಳಿ ಅಧಿಕಾರಿಗಳು ಈ ರೀತಿಯಾಗಿ ವರದಿ ಮಾಡ್ತಾ ಇದ್ದಾರೆ ಅನ್ನುವಂಥ ದೂರು ಸಹಿತ ಕೊಟ್ಟಿದ್ದೀರಿ. ಅವೆಲ್ಲವುಗಳನ್ನು ಪರಿಶೀಲನೆ ಮಾಡೋಣ, ಕುಳಿತು ಆ ಬಗ್ಗೆ ಚರ್ಚೆ ಮಾಡೋಣ.
yes.
ಮಾನ್ಯ ಸಭಾಧ್ಯಕ್ಷರೇ.